Hello guys, welcome to my channel. ಎಂಚಲ್ಲರ್ ಮಾತಾ ತುಳುನಾಡ್ದಾಗಲು ಮಾತಾ ದೇವರ್ನ ದಯಟ್ ಸೌಖ್ಯ ಎಲ್ಲರ ಅಂದೆಣ್ವೆ. ಅಂಚನೆ ಇಂಜಿ ಕಿನ್ನೆ ಲಾಗ್ ಮಲ್ಪುಗ ಅಂಡದೆ ಸೆಲೂನ್ ಪೋದು ವರ್ಕ ಚೂರು ಹೇರ್ ಕಟ್ ಮಲ್ತದೆ. ಭಯಂಕರ ಚಳಿ ಮಾರೆ. ಸೆಲೂನ್ ಪೋದು ಹೇರ್ ಕಟ್ ಮಲ್ಪಡ, ಅದಕ್ಕೋಸ್ಕರ ಜಾಕೆಟ್ ಪಾಡ್ದಿಜ್ಜಿ. ಎಲ್ಲುಂಡು ತುಲೆ ಅಂಚ ಇಂಚಿಡ್ ವಡಿಲ್ದ ಇಲ್ಲ. ತೋಲೆ ಮಲ್ಪ ಪೂರ ಇಲ್ಲ ಎಂಚ ಉಂಡು ಪಂಡದು. ಜೊಂಬು ಆಂಡಲ ಒಂಜಿ ಜೊಂಬು ತಾಗೊಂದಿಜ್ಜಿ. ಚಳಿ, ಭಯಂಕರ ಚಳಿ ಮುಲ್ಪ. ಇತ್ತೆ 9 ಡಿಗ್ರಿಡ್ ಉಂಡಿತ್ತೆ. ಗಂಟೆ 9 ಮತ್ತುಂಡು, 9:15 ಆಂಡ್ ಗಂಟೆ. ತುಲೆ ಎಂಚ ಉಂಡು ತುಲೆ. ವೆದರ್ ಪಂಡ ಫುಲ್ ಕೋಲ್ಡ್. ಮುಲ್ಪದಲ್ಲಿ ಒಂದು ಅಲೋವೆರಾದ ಗಿಡ, ಐಟ್ ಪೂ ಆತುಂಡು ತುಲೆ ಅಲೋವೆರಾದ ಗಿಡ. ಅಂಚನೆ ಮಸ್ತ್ ಸಮಯ ಆಂಡ ಲಾಗ್ ಮಲ್ಪಂದೆ, ಫುಲ್ ಬ್ಯುಸಿ. ಎಂಕಲಂತೆ ಟೂರಿಸ್ಟ್ ನಕುಲು ಬರ್ಪೆರ್, ಅಂಚಾದ್ ಫುಲ್ ಬ್ಯುಸಿ ಮುಲ್ಪ. ಪಾರ್ಟಿ ಪೂರ ಟೈಮೇ ತಿಕ್ಕೊಂದಿಜ್ಜಿ. ಉಂದುಲೆ ಮರ ಚಳಿಕ್ ಇಂಚ ಆತುಂಡು ಮಿತ್ತ ಪೂರ ತಪ್ಪು ಪೂರ ತಾಳ್ ಪೋತು. ಮೂಲು ಸೆಲೂನುಡು ಎಂಕಲೆ ಮೂಲು ತಾಜ್ಪಾರ ಎಂಡಗೆ ತಮ್ಮೆ ಅಜ್ಪ ಪಂಡ 208 ಪಾಪುಂಡು. ಬೇತೆಕಲೆ ಕಂಡಾಗಲು 100 102, 100 ಮಂಡ 450 ಮುಟ್ಟ ಆಪುಂಡು. ಅಗಲ ಎಂಕಲೆಗ್ ಪಂಡ ಗುರ್ತದ ಕಮ್ಮಿಡ್ಗೆ ತಂಬೆರ್ ಅಕುಲು. ಎಂಕಲೆ ತೋಜಪೆ ಒಲ್ಪ ಒಂದ್ ಸೆಲೂನು, ಮುಲ್ಪ ಇಪ್ಪೊಂದು ಸೆಲೂನ್. ಮುಲ್ಪ ಇಂಚೆಡ್ ಬೋರ್ಡು. ಓ ಮೂಲುಂಡು ಸೆಲೂನ್ ಮುಲ್ಪ. ಹೋಲ್ಸ್ ಬರಿಟ್ ಇಪ್ಪುಂಡು ಬಾಬರ್ ಶಾಪ್ ಪಂಡದು. ಸೆಲೂನ್ ಪೋದು ಹೇರ್ ಕಟ್ ಮಲ್ತ್ ಬತ್ತೈತೆ. ನನ ಪೋದು ಮೀಯೋಡು. ನೀರು ಸೀಮಾ ಮಾರ, ಚಳಿಕ್ ಬೇಗ ನೀರು ಬೆಚ್ಚಲ ಆಪುಜಿ.
ಮುಲ್ಪ ವೆದರ್ ಒಂಜಿ ಎಡ್ಡೆ ಉಂಡು ಮುಲ್ಪ. ಸೆಲೂನ್ hair cut ಮಲ್ತ್ ಬತ್ತೆ. ರೂಮ್ ಬರ್ನ ಬೊಕ ಕುಡರಿಯ ಪಂಡೆ ಎಂಕ್ ಸೆಲೂನ್ ಗೊತ್ತಿಜ್ಜಿ ಪಂಡುದು. ಅದಕ್ಕೋಸ್ಕರ ಇತ್ತೆ ಕೂಡ ಸೆಲೂನ್ ಬತ್ತೆ ಮುಲ್ಪ. ಉಂದೇ ಸೆಲೂನ್ ತೂಲೆ. ಕಿನ್ಯ ಸೆಲೂನ್, ಜಾಸ್ತಿ ಮಲ್ಲದಲ್ಲ ಇಜ್ಜಿ. ಅಂಕಲ ಎಡ್ಡೆ ಬಿಸ್ನೆಸ್ ಉಂಡು ಮುಲ್ಪ. ವೆದರ್ ಮಾತ್ರ ಲಾಯ್ಕ್ ಉಂಡು, ಕೋಲ್ಡ್ ಅದು. ನನ ಇತ್ತೆ ರೂಮ್ ಪೋದು ನನ ಇತ್ತೆ ಅಟಿಲ್ ಮಲ್ಪೊಡು. ಅಂಚನೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ತಿಕ್ಕಗ ನೆಕ್ಸ್ಟ್ ವಿಡಿಯೋ. ಜೈ ತುಳುನಾಡು. ಇಂಗಲೆ ತುಲೆ, ಸೌತ್ ಆಫ್ರಿಕಾದ ಬೈಕ್ ತೋಜಾವೆ. ಎಂಚ ಉಂಡು ತುಲೆ. ನಮ್ಮ ಇಂಡಿಯಾದನೇ ಬೈಕ್ ಒಂದು ಪೂರ, ಸುಜುಕಿದ. ವಿಡಿಯೋ ಇಷ್ಟ ಆಂಡಲ ಲೈಕ್ ಮಲ್ಪಲೆ, ಲೈಕ್ ಆಜಂಡ ಲೈಕ್ ಮಲ್ಪಲೆ.
Chicken biryani.
Lekani palamnyako.